ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇತ್ತ ಕಡೆ ಭಾಗ್ಯ ಮನೆ ರೇಡ್ ಆಗ್ತದೆ. ಫುಡ್ ಇನ್ಸ್ಪೆಕ್ಟರ್ ಬಂದು ಭಾಗ್ಯ ಮನೆಯನ್ನು ರೇಡ್ ಮಾಡ್ತಿದ್ದಾರೆ. ಅದರ ಜೊತೆಗೆ ಭಾಗ್ಯ ಬಿಸ್ನೆಸ್ ಕೂಡ ಬೀದಿಗೆ ಬಿದ್ದಿದೆ. ಇದಕ್ಕೆಲ್ಲ ಕಾರಣ ಕನಿಕಾ ಅನ್ನೋ ವಿಷಯ ಭಾಗ್ಯಗೆ ಗೊತ್ತಾದರೆ ಏನು ಮಾಡ್ಬೋದು? ಅತ್ತ ಕಡೆ ತಾಂಡವ್ ಹಾಸ್ಪಿಟಲಲ್ಲಿದ್ದಾರೆ. ಮೈ ಗಾಡ್, ತಾಂಡವ್ ಸೀರಿಯಸ್ ಆದ್ರ, I C ಯುಗೆ ಅಡ್ಮಿಟ್ ಆದ್ರ, ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯಗೆ ದಿನೇ ದಿನೇ ಆರ್ಡರ್ಸ್ಗಳು ಜಾಸ್ತಿ ಆಗ್ತದೆ. ದಿನೇ ದಿನೇ ಒಂದಲ್ಲ ಒಂದು ರೀತಿಯಲ್ಲಿ ಆರ್ಡರ್ಸ್ ಬರ್ತಾ ಭಾಗ್ಯ ಒಂದು ಬಿಸ್ನೆಸ್ ಒಂದು ಸಣ್ಣದಾಗಿ ಬೆಳೀತಾ ಹೋಗ್ತದೆ. ಅದರ ನಡುವೆ ಅವರ ಅಮ್ಮನ ಮನೆಯಲ್ಲಿ ಇರ್ತಕ್ಕಂಥ ಪಕ್ಕದ ಮನೆ ಆಂಟಿಯ ಒಂದು ದೇವರ ಫಂಕ್ಷನ್ಗೆ, it means Satyanarayana ಸ್ವಾಮಿ ಪೂಜೆಗೆ ಭಾಗ್ಯ ಪ್ರಸಾದವನ್ನು ಮಾಡಿಕೊಡೋ ಆರ್ಡರನ್ನು ತಗೋತಾರೆ. ಹಾಗಾಗಿ ಭಾಗ್ಯ ಅವರ ಮನೆ, ತವರ ಮನೆ ಹತ್ರ ಇರ್ತಕ್ಕಂಥ ಮನೆಗೆ ಹೋಗಿದ್ದಾರೆ. ಅದ್ರ ಜೊತೆ ಸುನಂದವ್ರು ಕೂಡ ಹೋಗಿದ್ದಾರೆ. ಸುನಂದವ್ರು ಕೂಡ ಹೋಗಿದ್ದೆ ಅತ್ತ ಕಡೆ ಆ ಪೂಜೆ ಅಚ್ಚುಕಟ್ಟಾಗಿ ನಡೀತದೆ, ಎಲ್ಲ ರೀತಿಯ ವ್ಯವಸ್ಥೆ ಆಗಿದೆ. ಅಲ್ಲಿ ಇರ್ತಕ್ಕಂತಹ ಆ ಒಂದು ಹುಡುಗಿ, it means ಆ ಪೂಜೆಯನ್ನು ನಡೆಸಿರ್ತಕ್ಕಂಥ ಅವರ ಮಗಳಿಗೆ ಎಲ್ಲ ರೀತಿಯಲ್ಲಿ ಕೂರಿಸಿ ಪೂಜೆಯನ್ನು ಆಕೆಯನ್ನೇ ಕೂರಿಸಿ ಇದೆ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಆಕೆ ಮುಖಾಂತರ ಮಾಡಿಸ್ತಾರೆ. ತದನಂತರ ದೊಡ್ಡವರ ಆಶೀರ್ವಾದವನ್ನು ತೆಗೆದುಕೊಳ್ಳೋಕೆ ಪುರೋಹಿತರು ಹೇಳಿದಾಗ ಆಕೆ ದೊಡ್ಡವರ ಆಶೀರ್ವಾದವನ್ನು ತಗೊಂಡು ಬಂದಾಗ ಸುನಂದ್ ಅವರ ಆಶೀರ್ವಾದವನ್ನು ಕೂಡ ತಗೋತಾರೆ. ತಗೊಂಡಾಗ ಸುನಂದ್ ಅವರು ಒಂದು ನಾಲ್ಕು ಬುದ್ಧಿ ಮಾತು ಹೇಳ್ತಾರೆ. ಗಂಡನ ಮನೇಲಿ ಹೇಗಿರ್ಬೇಕಮ್ಮ, ತಗ್ಗಿ ಬಗ್ಗಿ ಹೋಗಬೇಕು, ತಗ್ಗಿ ಬಗ್ಗಿ ಬೆಳಿಬೇಕು, ಅತ್ತೆ ಮಾವಂಗೆ ನೋವಾಗ್ದಾಗೆ ಗಂಡಂಗೆ ಹರ್ಟ್ ಆಗ್ದ ಹಾಗೆ ನೋಡ್ಕೋಬೇಕು, ಅವ್ರಿಗೆ ಹೇಗೆ ಬೇಕು ಹಾಗಿರಬೇಕು ಅಂತ ಹೇಳಿ ಒಂದಷ್ಟು ಬುದ್ಧಿ ಮಾತುಗಳನ್ನು ಹೇಳೋದು ಆ ಹುಡುಗಿ ಅಮ್ಮಂಗೆ ಇಷ್ಟ ಆಗೋದಿಲ್ಲ. ಏನು ಸುಂದ ಸುನಂದಕ್ಕ ಯಾಕೆ ರೀತಿ ಮಾತಾಡ್ತಿದ್ದಾರೆ, ಎಲ್ಲರೂ ಆಶೀರ್ವಾದ ಮಾಡಿದ್ರಲ್ವ, ಆದರೆ ನೀವು ಯಾಕೆ ಇದನ್ನೆಲ್ಲ ಹೇಳಿದ್ದು, ಏನು ಹೇಳಬೇಕಿತ್ತು ನೀವು ಇದನ್ನೆಲ್ಲ? ನಿನ್ನ ಮಗಳಿಗೆ ಬುದ್ಧಿ ಹೇಳೋಕ್ಕಾಗಿಲ್ಲ, ನಿನ್ನ ಮಗಳೇ ಗಂಡ ಬಿಟ್ಟು ಕೂತಿದ್ದಾಳೆ, ಅವಳಿಗೆ ಕಲ್ತಿರ್ತಿರೋ ಬುದ್ಧಿನ ನೀನೇನು ನನ್ನ ಮಗಳಿಗೆ ಹೇಳೋದು ಅಂತ ಹೇಳಿ ರೆಬಲ್ ಆಗಿಬಿಡ್ತಾರೆ. ಈ ಕಡೆ ಸುನಂದವ್ರು ಕೂಡ ನಾನಂಥದ್ದು ಏನು ಹೇಳಿದೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ, ಒಳ್ಳೇದಲ್ವಾ ಹೇಳಿದ್ದು ಅಂತ. ಆ ಹುಡುಗಿ ಕೂಡ, it means ಮಗಳು ಕೂಡ, ಹೌದಲ್ವಮ್ಮ ಅವರು ಒಳ್ಳೆ ತಾನೇ ಹೇಳಿದ್ದು ಬುದ್ಧಿ ಮಾತನ್ನ, ನೀನು ಯಾಕಮ್ಮ ಇಷ್ಟು ಕೋಪ ಮಾಡ್ಕೋತಿದ್ಯಾ ಅಂತ ಕೂಡ ಹೇಳ್ತಾರೆ. ಇದರಿಂದಾಗಿ ಸುನಂದವ್ರಿಗೆ ಎಷ್ಟು ಬೇಜಾರಾಗುತ್ತೋ ಅದನ್ನು ಕೇಳಿಸ್ಕೊಂಡಂಥ ಭಾಗ್ಯಗೂ ಕೂಡ ಬೇಜಾರಾಗುತ್ತೆ. ತದನಂತರ ಭಾಗ್ಯ ಬರ್ತಾರೆ. ಭಾಗ್ಯ ಬಂದಿದ್ದೆ ಆ ಹುಡುಗಿಗೆ, ನೋಡಮ್ಮ ನಿಜ ಹೇಳಬೇಕು ಅಂದರೆ ಗಂಡನ ಮನೇಲಿ ನಿಜವಾಗ್ಲೂ ಮನೇನ ನಿಭಾಯಿಸ್ಕೊಂಡು ಅಚ್ಚುಕಟ್ಟಾಗಿ ಹೋಗಬೇಕು, ಎಲ್ಲರನ್ನ ಕೂಡ ಖುಷಿಯಿಂದ ನೋಡ್ಕೋಬೇಕು, ಎಲ್ಲರ ಒಂದು ಬೇಡಿಕೆ ಎಲ್ಲವನ್ನ ಕೂಡ ಪೂರೈಸಬೇಕು. ಅಷ್ಟೇ ಅಲ್ಲ, ನಿನ್ನ ಮನಸ್ಸಿಗೆ ಹರ್ಟ್ ಆದಾಗ ಅದ್ರ ಇಟ್ ಅದ್ರ ಅದರರ್ಥ ನನ್ನ ಪರಿಸ್ಥಿತಿ ಏನಾದರೂ ನಿನಗೆ ಬಂದಾಗ ಖಂಡಿತ ಇಲ್ಲಿರ್ತಕ್ಕಂಥ ಯಾರ ಮಾತನ್ನು ಕೂಡ ನೀನು ಕೇಳಬೇಡ. ನಿನಗೇನು ಅನಿಸುತ್ತೋ, ಏನು ನಿರ್ಧಾರ ತಗೋಬೇಕು ಅಂತ ಅನಿಸುತ್ತೋ, ಏನು ಮಾಡಬೇಕು ಅನಿಸುತ್ತೋ ಅದನ್ನೇ ಮಾಡು ಹೊರತು ಯಾರ ಒಂದು ಮಾತನ್ನು ಕೂಡ ಕೇಳಬೇಡ. ಅದರಲ್ಲೂ ಇಲ್ಲಿರೋರ ಮಾತನ್ನು ಕೂಡ ಕೇಳಲೇಬೇಡ ಅಂತ ಹೇಳಿ ಹೇಳ್ಬಿಡ್ತಾರೆ. ನಿಜವಾಗ್ಲೂ ಎಲ್ರಿಗೂ ಕೂಡ ಶಾಕ್ ಆಗತ್ತೆ. ತದನಂತರ ಇಲ್ಲಿ ಭಾಗ್ಯ ನಂದು ಪೂಜೆದು ಪ್ರಸಾದ ಮುಗ್ದಿದೆ, ನಾನು ಹೊರಡ್ತೀನಿ ಅಂತ ಹೇಳಿ ಹೊರಟ್ಬಿಡ್ತಾಳೆ. ಅಮ್ಮ ಕೂಡ ಅವರಿಂದನೇ ಹೋಗ್ತಾರೆ. ನಂತರ ಇಲ್ಲಿ ಭಾಗ್ಯನ ನಿಂತ್ಕೋ ಭಾಗ್ಯ, ಎಲ್ಲಿ ಹೋಗ್ತಿದ್ಯಾ, ಅವ್ರು ಹೇಳಿದ್ ಕೇಳಿಸ್ಕೊಂಡ್ಯಾ, ನಿನ್ನಿಂದಾಗಿ ನನಗೆ ಎಷ್ಟು ಅವಮಾನ ಆಯಿತು ನೋಡು. ಇದೇ ರೀತಿ ಅಲ್ವಾ ನೆಕ್ಸ್ಟು ಪೂಜೆ ಮದುವೆ ಆಗಬೇಕಿದ್ರು ಕೂಡ ಅವ್ರ ಅಕ್ಕನೇ ನೆಟ್ಟಿಗೆ ಬಾಳ್ತಿಲ್ಲ, ಗಂಡನ ಬಿಟ್ಕೊಂಡು ನಿಂತಿದ್ದಾಳೆ, ಅವಳು ನೀನು ಮದುವೆ ಆಗೋದು ಅಂತ ನನ್ನ ಮಗಳು ಮದುವೆಗೆ ಏನಾದರೂ ತೊಂದರೆ ಆದರೆ ಖಂಡಿತವಾಗ್ಲೂ ನಾನು ಸುಮ್ಮನೆ ಇರೋದಿಲ್ಲ ಅಂದಾಗ ಯಾಕಮ್ಮ ಈ ರೀತಿ ಮಾತಾಡ್ತಿದ್ಯಾ, ಖಂಡಿತ ಆ ರೀತಿ ಆಗೋದಿಲ್ಲ, ಯಾಕಂದರೆ ನಿಜವಾಗ್ಲೂ ಇಷ್ಟು ದಿನಾನೇ ಪೂಜೆ ಜವಾಬ್ದಾರಿ ತೊಗೊಂಡಿದ್ದೀನಿ ನಾನು, ಮುಂದೆ ಕೂಡ ನಾನೇ ಅವಳ ಜವಾಬ್ದಾರಿ ತೊಗೊಂಡು ಮದುವೆ ಮಾಡ್ತೀನಿ, ಅವಳ ಮದುವೆ ಬಗ್ಗೆ ನೀನು ಆಲೋಚನೆ ಮಾಡಬೇಕಾಗಿಲ್ಲ, ನಾನು ನಿನಗೆ ಇವತ್ತು ಮಾತು ಕೊಡ್ತಾ ಇದ್ದೀನಿ, ಪೂಜೆ ಮದುವೆ ಮಾಡೋದು ನನ್ನ ಜವಾಬ್ದಾರಿ ಅಂತ ಹೇಳಿ ಭಾಗ್ಯ ಅಮ್ಮಂಗೆ ಮಾತು ಕೊಡ್ತಾರೆ. ತದನಂತರ ಮನೆ ಕಡೆ ಹೊರಟು ಬರ್ತಿದ್ರೆ ಅತ್ತ ಕಡೆ ಕುಸುಮ ಮತ್ತು ಧರ್ಮ ಅಂಕಲ್ ಇಬ್ಬರು ಕೂಡ ಹಾಸ್ಪಿಟಲ್ಗೆ ಹೋಗ್ತಿದ್ದಾರೆ. Because tablet ಮುಗ್ದಿದೆ, ಹಾಗೆ ಜನರಲ್ ಚೆಕಪ್ ಮಾಡಿಸೋಣ ಅಂತ. ಅಷ್ಟರಲ್ಲಿ ಭಾಗ್ಯ ಸುನಂದವ್ರು ಬರ್ತಾರೆ. ಆರ್ಡರ್ಸ್ ಎಲ್ಲ ಅಲ್ಲೇ ಬರ್ದಿಟ್ಟಿದ್ದೀನಿ, ಎಲ್ಲೋ ಆರ್ಡರ್ಸ್ನ ಪ್ಲೇಸ್ ಮಾಡಿಬಿಡಮ್ಮ, ಜೊತೆಗೆ ನಾವು ಹಾಸ್ಪಿಟಲ್ಗೆ ಹೋಗಿ ಬರ್ತೀವಿ ಅಂತ ಹೇಳ್ತಾರೆ. ಬಟ್ ಸುನಂದವ್ರು ತುಂಬ ಬೇಜಾರಾಗಿರೋದು ನೋಡಿ ಧರ್ಮ ಅಂಕಲ್ಗೆ ಅನಿಸುತ್ತೆ, ಯಾಕೆ ಸುನಂದವ್ರಿಗೆ ಏನಾಯಿತು, ಯಾಕೆ ತುಂಬ ಕೋಪ ಮಾಡಿಕೊಂಡು ಸೈಲೆಂಟ್ ಆಗಿದ್ದಾರೆ, ಬೇಜಾರಿದ್ದಾರೆ ಅಂತ ಹೇಳಿದಾಗ ನೀವು ಸುಮ್ಮನಿರಿ, ಅದೇ ಒಂದು ಗೋಳು, ಗಂಡನ್ ಬಿಟ್ಲು ಭಾಗ್ಯ, ಗಂಡನ್ ಬಿಟ್ಟಿದ್ರಿಂದ ಈ ರೀತಿ ಆಯಿತು, ಮರೀ ಅದನ್ನೇ ಹೇಳ್ತಾರೆ, ಸುಮ್ಮನೆ ನಡೀರಿ ಹೊರಡೋಣ ಅಂತ ಹೇಳಿ ಹೊರಟ್ಬಿಡ್ತಾರೆ. ಈ ಕಡೆ ಸುನಂದವ್ರಿಗೆ ನಿಜವಾಗ್ಲೂ ಕೂಡ ಬೇಜಾರಾಗ್ಬಿಡುತ್ತೆ, ಯಾರಿಗೂ ನನ್ನ ಮಾತಿನ ಬಗ್ಗೆ ಬೆಲೆನೇ ಇಲ್ಲ, ನೋಡು ಭಾಗ್ಯ ನೀನು ಮಾತು ಕೊಟ್ಟಿದ್ಯಾ, ಪೂಜೆ ಮದುವೆ ಮಾಡಿಸೋದು ನಿನ್ನ ಜವಾಬ್ದಾರಿ ಅಂತ ಮಾತನ್ನೇನಾದರೂ ಮುರಿದ್ರೆ ಖಂಡಿತ ನಾನು ನಾನಾಗಿರೋದಿಲ್ಲ, ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ ಅಂತ ಮಗಳಿಗೆ ಆವಾಜ ಹಾಕ್ತಿದ್ದಾರೆ ಇಲ್ಲಿ ಸುನಂದವರು ಅಂತ ಹೇಳ್ಬೋದು. ಬಟ್ ಆಲ್ರೆಡಿ ಅಲ್ಲಿ ಪೂಜಾಗೆ ಒಂದು ಸೀನಿಯರ್ ಸಿಕ್ಕಿದ್ದಾರೆ. ಸೀನಿಯರೇ ಪೂಜಾಗೆ ಸೇರ್ ತೀರಿಸ್ಕೋಬೇಕು ಅನ್ನೋ ಒಂದೇ ಕಾರಣಕ್ಕೆ ಅಲ್ಲಿ ಪೂಜಾಗೆ ಕೆಲಸ ಕೊಟ್ಟಿದ್ದಾರೆ. ಪೂಜಾ ಅಂತೂ ಸೇಡ್ ತೀರಿಸ್ಕೊಳ್ಳೋದು ಅದಂತೂ ಸಾಧ್ಯನೇ ಇಲ್ಲ ಅಂತಾಳೆ. Because ನೀನು ಈ ಕೆಲಸದಿಂದ ಸಾಕಾಗಿ ಸಾಕಾಗಿ ಓಡೋಗ್ಬಿಡ್ತೀನಿ ಅಂತ ಓಡೋಗ್ಬೇಕು, ಆ ರೀತಿ ಮಾಡ್ತೀನಿ ಅಂತ ಸೀನಿಯರ್ ಹೇಳ್ತಿದ್ರೆ ಇಂಥ ಒಂದು ಈಸಿ ಕೆಲಸನ ಯಾರಾದರೂ ಬಿಡ್ತಾರ? ಕೈ ತುಂಬ ಸಂಬಳ ಮಾಡೋಕ್ಕಂತೂ ಕೆಲಸನೇ ಇಲ್ಲ, ಯಾವುದೇ ಕಾರಣಕ್ಕೂ ನೀನು ನನ್ನನ್ನು ಓಡಿಸೋಕೆ ಸಾಧ್ಯನೇ ಇಲ್ಲ ಅಂತಿದ್ದಾರೆ. ನಿಜವಾಗ್ಲೂ ಪೂಜಾ ಕಾಲೇಜಲ್ಲಿ ಮಾಡಿದಂಥ ಒಂದಷ್ಟು ಎಡವಟ್ಟುಗಳು ಆ ವ್ಯಕ್ತಿಯನ್ನು ಟ್ರಿಗರ್ ಮಾಡಿದೆ. ಅದೇ ಕಾರಣಕ್ಕೋಸ್ಕರನೇ ಆ ವ್ಯಕ್ತಿಯಲ್ಲಿ ಪೂಜಾ ಮೇಲೆ ಸೇಡ್ ತೀರಿಸ್ಕೋಬೇಕು ಅಂತಿರೋದು. ಆದರೆ ಸೇಡ್ ತೀರಿಸ್ಕೊಳ್ಳೋದಲ್ಲ, ಅವರಿಬ್ರು ಜಗಳ ನೋಡ್ತಿದ್ರೆ ಟಾಮ್ ಆ್ಯಂಡ್ ಜೆರಿ ಜಗಳ ಅಂತ ಅನ್ನಿಸ್ಬಿಡುತ್ತೆ. ಸುಂದ್ರಿ ಜೊತೆ ಕೂಡ ಇದನ್ನೇ ಮಾತನಾಡ್ತಾ ಇರ್ತಾಳೆ ಪೂಜಾ. ನನ್ನ ಸೀನಿಯರ್ ಸೇಡ್ ತೀರಿಸ್ಕೋಬೇಕು ಅಂದ್ಕೊಂಡಿದ್ದಾನೆ, ಅದಕ್ಕೋಸ್ಕರ ಅವನಿಗೆ ಹಿಂಗೆಲ್ಲ ಅವ್ನು ಎಷ್ಟೆಲ್ಲ ಹಾವಳಿ ಕೊಡ್ತಿದ್ದ, ಅವ್ನು ಹೆಂಗೆಲ್ಲ ಬುದ್ಧಿ ಕಲಿಸಿದ್ದೀನಿ, ಈಗ ಅವನು ನನ್ನ ಕೆಲಸದಿಂದ ತೆಗೆಸ್ಬ ಓಡೋಗೋ ಹಾಗೆ ಮಾಡ್ತಾನಂತೆ, ಅದಂತೂ ಸಾಧ್ಯನೇ ಇಲ್ಲ ಅಂತ ಪೂಜಾ ಸುಂದ್ರಿಗೆ ಹೇಳ್ತಿದ್ರೆ, ಹಾಗಿದ್ರೆ ಡೈಲಿ ಜಗಳ ಬಿಡು ಅಲ್ಲಿ ಅಂತ ಸುಂದ್ರಿ ಕೂಡ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಓನರ್ ಬಂದಿದ್ದ, ನಾನು ಹೇಳ್ತೀನಿ ಆ ಲಿಸ್ಟನ್ನ ಬರ್ಕೋ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಪೂಜಾ ಮಾತ್ರ ಏನು ಬರ್ಕೊಳ್ಳೋದು ಲಿಸ್ಟನ್ನು, ಹಾಗೆ ಹೇಳು ಆರ್ಡರ್ನೇ ಮಾಡಿಬಿಡ್ತೀನಿ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಆ ಸೀನಿಯರ್ ಸರಿ ಆಯಿತು ಅಂತ ಹೇಳಿ ಪಿಜ್ಜಾ, ಬರ್ಗರ್, ಬಿಗ್ ಪಿಜ್ಜಾ ಹಾಗೆ ಹೀಗೆ ಅಂತ ಹೇಳಿ ಒಂದಷ್ಟು ಜಂಕ್ ಫುಡ್ಸ್ನೆಲ್ಲ ಆರ್ಡರ್ ಮಾಡ್ತಾರೆ. ಈ ಕಡೆ ಬ ಪೂಜಾಗೆ ಅನ್ಸೋದು, ಏನಪ್ಪ ನಿನ್ನ ಸಾವಾಸ, ಎಲ್ಲರೂ ನಿನ್ನ ಹತ್ರ ಬಂದು ಅವರ ಫ್ಯಾಟ್ ಕಂಟೆಂಟನ್ನು ಇಳ್ಸೋಕೆ ಬಂದು ವೆಯ್ಟ್ ಲಾಸನ್ನು ಮಾಡ್ಕೊಳ್ಳೋಕೆ ಬಂದರೆ ನೀನು ನೋಡಿದೆ ಇಷ್ಟು ಜಂಕ್ ಫುಡ್ ತಿನ್ಕೊಂಡು ಫ್ಯಾಟ್ ಆಗ್ತಾ ಇದೆಯಲ್ಲ ಅಂತ ಹೇಳ್ತಿದ್ರೆ ನೀನು ಅವನು ನಾನು ಸುಮ್ಮನೆ ಹೋಗ್ತಾ ಇರು ಅಂತ ಹೇಳ್ತಾರೆ. ಜೊತೆಗೆ ಅಲ್ಲೇ ಇದ್ದಂಥ ಜಿಮ್ ಟ್ರೈನಿಗೆ ಬಂದಂಥವ್ರಿಗೆ ಎಲ್ರಿಗೂ ಕೂಡ ಪ್ರಾಕ್ಟೀಸ್ಗೆ ಬಂದಂಥವ್ರಿಗೆ ಒಂದಷ್ಟು ಟಿಪ್ಸ್ ಆ್ಯಂಡ್ ಟ್ರಿಕ್ಸನ್ನು ಹೇಳ್ಕೊಡ್ತಿರ್ತಾರೆ ಆ ಸೀನಿಯರ್. ಅಲ್ಲಿಗೂ ಕೂಡ ಬಂದು ಪೂಜಾ ಒಂದಷ್ಟು ಎಡವಟ್ಟನ್ನು ಮಾಡ್ತಾಳೆ. ಅತ್ತ ಕಡೆ ಕನಿಕಾ ಮತ್ತು ತಾಂಡವ್ ಶ್ರೇಷ್ಠ ಮೂವರು ಕೂಡ ಪಕ್ಕ ಪ್ಲ್ಯಾನ್ ಮಾಡಿಕೊಂಡು ಭಾಗ್ಯ ಬದುಕನ್ನು ಸರ್ವನಾಶ ಮಾಡಿ ಬೀದಿಗೆ ತಂದೇ ತರ್ತೀನಿ ಅಂತ ಹೇಳಿ ಮಾತಾಡ್ಕೊಂಡಿದ್ದಾರೆ. ಕನಿಕಾ ಅಂತೂ ನೀವು ಯೋಚನೆ ಮಾಡಬೇಡಿ, ಭಾಗ್ಯ ಬಿಸ್ನೆಸ್ ನಡೆಸೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಅದೇ ಖುಷಿಯಲ್ಲಿ ಮನೆಗೆ ಬಂದರೆ ಇಲ್ಲಿ ತಾಂಡವ್ಗೆ ಆಲ್ರೆಡಿ ಹೊಟ್ಟೆ ನೋವು ಎಲ್ಲ ಶುರು ಆಗಿಬಿಟ್ಟಿದೆ. ಈ ಕಡೆ ಶ್ರೇಷ್ಠ ಒಂದು ಒಳ್ಳೆ ಕಡೆಯಿಂದ ಆನ್ಲೈನ್ ಫುಡ್ ಆರ್ಡರ್ ಮಾಡ್ತೀನಿ ಅಂದರೂ ತಾಂಡವ್ ಬೇಡ ಅಂತಾರೆ. ಇಲ್ಲ ಒಳ್ಳೆ ಕಡೆಯಿಂದ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಆನ್ಲೈನ್ ಫುಡ್ಡನ್ನು ಆರ್ಡರ್ ಮಾಡಿದ್ದೆ. ಈ ಕಡೆ ತಾಂಡವ್ ಅಂತೂ ತೊಗೊಂಡಿಲ್ಲ ಕಣ್ರಿ, ಆಲ್ರೆಡಿ ವಾಮಿಟ್ ಶುರು ಆಗೇ ಹೋಯಿತು. ಹೋಗಿದ್ದೆ ವಾಮಿಟ್ ಮೇಲೆ ವಾಮಿಟು ವಾಮಿಟ್ ಮಾಡ್ತಾನೆ ಇದ್ದಾರೆ. ಹೊಟ್ಟೆ ನೋವು ಸಹಿಸೋಕ್ಕಾಗ್ತಿಲ್ಲ, ಕಂಟ್ರೋಲ್ಗೆ ಸಿಗ್ತಿಲ್ಲ, ಹೆಲ್ತ್ ಹೆಲ್ತ್ ಇಶ್ಯೂ ಶುರು ಆಗಿಬಿಟ್ಟಿದೆ ತಾಂಡವ್ಗೆ. ಅಷ್ಟರಲ್ಲಿ ಇಲ್ಲಿ ಶ್ರೇಷ್ಠ ಅಂತೂ ತಾಂಡವ್ನ ಕೇರ್ ಮಾಡ್ತಾ ನಡಿ ತಾಂಡವ್ ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೇಳಿ ಇಲ್ಲಿ ತಾಂಡವ್ನ ಹಾಸ್ಪಿಟಲ್ ಕರ್ಕೊಂಡು ಬರ್ತಿದ್ದಾರೆ. ಈ ಕಡೆ ಅಮ್ಮ ಮತ್ತು ಮಗನ ಮುಖಾಮುಖಿ ಆಗ್ತದೆ. ಯಾವ ಹಾಸ್ಪಿಟಲ್ಗೆ ಕುಸುಮಾರು ಹೋಗಿದಾರೋ ಅದೇ ಹಾಸ್ಪಿಟಲ್ಗೆ ತಾಂಡವ್ ಕೂಡ ಬಂದಿದ್ದಾರೆ. ಇದೆಲ್ಲ ಫುಡ್ಡಿಂದ ಆಗಿರೋದು, ಫುಡ್ ಪಾಯ್ಸನ್ ಆಗಿದೆ, ನಿನ್ನೆ ಕೂಡ ಊಟ ಮಾಡಿಲ್ಲ, ಜೊತೆಗೆ ತುಂಬಾ ಗ್ಯಾಸ್ಟ್ರೈಟಿಕ್ಸ್ ಆಗಿದೆ ಅಂತ ಹೇಳಿ ಡಾಕ್ಟರ್ ಕೂಡ ಹೇಳ್ತಿದ್ದಾರೆ. ಮನೆ ಊಟ ಮಾಡಬೇಕು. ಆ ಕಡೆ ಶ್ರೇಷ್ಠಗಂತೂ ಅಡುಗೆ ಮಾಡೋಕ್ಕೆ ಬರಲ್ಲ. ಈ ಕಡೆ ತಾಂಡವಂತೂ ಭಾಗ್ಯದಿಂದ ದೂರ ಆಗಿದ್ದಾರೆ. Because ಆ ಕ ಏನಾಗಬೇಕು, ಶ್ರೇಷ್ಠನ ಬಿಟ್ಟು ತಾಂಡವ್ ಹೋಗ್ಬಿಡ್ತಾರಾ ಅಥವಾ ಕುಸುಮ ಅವರೇ ತನ್ನ ಮಗನ ಪರಿಸ್ಥಿತಿ ನೋಡಿದ್ದೆ ಇಲ್ಲಿ ಭಾಗ್ಯದಿಂದ ಊಟ ಕಳಿಸ್ತಾರಾ ಅಥವಾ ಮಗನಿಗೆ ಟಕ್ಕರ್ ಕೊಟ್ಟಿದ್ದೆ ಅವನಿಗೆ ಪಾಠ ಕಲಿಸ್ತಾರಾ ಕಾದು ನೋಡಬೇಕು. ಇದೆಲ್ಲದರ ನಡುವೆ ಮತ್ತೊಂದು ದೊಡ್ಡದೊಂದು ಆಘಾತ ಕಾದಿದೆ ಭಾಗ್ಯಗೆ. Because ಅಲ್ಲಿ ಭಾಗ್ಯ ಅಡುಗೆಗೆ ಪ್ರಿಪೇರ್ ಮಾಡಿಕೊಂಡು ಎಲ್ಲ ಲಂಚ್ ಬಾಕ್ಸ್ಗೆ ಹಾಕೋತಾ ಇದ್ದರೆ ಮನೆಗೆ ಫುಡ್ ಇನ್ಸ್ಪೆಕ್ಟರ್ ಅವರ ಒಂದು ಗ್ಯಾಂಗ್ ಸಮೇತ ಎಂಟ್ರಿ ಕೊಡ್ತಿದ್ದಾರೆ. ಈ ಕಡೆ ಸುಂದ್ರಿ ಡೋರ್ ಓಪನ್ ಮಾಡಿದ್ದ ಹಾಗೆ ನುಗ್ಬಿಡ್ತಾರೆ. ಈ ಕಡೆ ಭಾಗ್ಯನ ಬಂದು ಪ್ರಶ್ನೆ ಮಾಡ್ತಿದ್ದಾರೆ, ನೀವು ಫುಡ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಲ್ವಾ, ಲೈಸೆನ್ಸ್ ಇದೆಯಾ ಅಂತೆಲ್ಲ ಕೇಳ್ತಿದ್ರೆ, ಲೈಸೆನ್ಸಾ, ಏನು ಲೈಸೆನ್ಸ್ ಏನು ಅಂತ ಭಾಗ್ಯ ಕೇಳ್ತಿದ್ದಾರೆ. Because ಭಾಗ್ಯಕ್ಕೆ ಯಾವುದ್ರ ಒಂದು ಒಂದು ತಿಳುವಳಿಕೆ ಕೂಡ ಇಲ್ಲ ಅದ್ರ ಬಗ್ಗೆ. ನೀವು ಫುಡ್ನ ಬಿಸ್ನೆಸ್ ನಡೆಸಬೇಕು ಅಂದರೆ ಲೈಸೆನ್ಸ್ ಇರಬೇಕು, ನೀವು ಲೈಸೆನ್ಸ್ ಹಾಕಿ ಲೈಸೆನ್ಸ್ ತೊಗೊಳ್ಳೋ ತನಕ ಯಾವುದೇ ಕಾರಣಕ್ಕೂ ಫುಡ್ ಬಿಸ್ನೆಸ್ ನಡೆಸುವಾಗಿಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಭಾಗ್ಯಗೆ ತುಂಬಾ ಕಷ್ಟ ಆಗ್ತದೆ. ಫೈನಲಿ ಲೈಸೆನ್ಸ್ ತೊಗೊಳಕ್ಕೆ ಹೋದರೂ ಅಲ್ಲಿ ಲೈಸೆನ್ಸ್ ಸಿಗದೇ ಇರೋ ರೀತಿ ಕನಿಕಾ ಮಾಡ್ತಾರೆ. Because already ಇವರಿಂದ ಎಡವಟ್ಟಾಗಿದೆ ಅನ್ನೋ ವಿಷಯನ ಇಟ್ಟರೆ ಖಂಡಿತ ಲೈಸೆನ್ಸ್ ಸಿಗೋದು ಕಷ್ಟವಾಗುತ್ತೆ. ಇದ್ರ ಮುಖಾಂತರ ಅಲ್ಲಿ ಫುಡ್ ಬಿಸ್ನೆಸ್ಸನ್ನು ಸ್ಟಾಪ್ ಮಾಡಬೇಕು ಅಂತ ಕನಿಕಾ ಅನ್ಕೋತಿದ್ದಾರೆ. ಇದರ ನಡುವೆ ಇಲ್ಲಿ ತಾಂಡವ್ ಕೂಡ ಭಾಗ್ಯ ಫುಡ್ ತಿಂದ ಈ ರೀತಿ ಆಗೋಯ್ತು ಅಂತ ಹಾಸ್ಪಿಟಲೈಸ್ ಆಗಿದ್ರು ಅಚ್ಚರಿ ಇಲ್ಲ, ಅದಕ್ಕೂ ತಿರುವು ಕಿಡೋ ತಿರುವು ಕೊಡೋ ಸಾಧ್ಯತೆ ಇದೆ. ಬಟ್ ಇದೆಲ್ಲದರ ನಡುವೆ ಭಾಗ್ಯಗೆ ಇದು ಕನಿಕಾ ತಾಂಡವ್ ಶ್ರೇಷ್ಠ ಕಿತಾಪತಿ ಅಂತ ಗೊತ್ತಾದರೆ ಖಂಡಿತ ಚಂಡಿ ಚಾಮುಂಡಿ ದುರ್ಗಿ ಅವತಾರ ತಾಳದೆ ಎಲ್ರಿಗೂ ಒಂದು ಕಡೆಯಿಂದ ಬೆಂಡತ್ತಿ ಬೆವರಿಳಿಸೋದಂತೂ ಗ್ಯಾರಂಟಿ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಗುತ್ತೆ ಮುಂದಿನ ವಿಡಿಯೋ.